ನನಗ ಸಂಪತ್ತು ಬಾಳ ಆಗೈತಿ, ಅದನ್ನ ಸಂರಕ್ಷಣೆ ಮಾಡೋದಾಗವಲ್ದು, ನನಗ ಸಾಕಂತ ಹೇಳ್ರಿ. ಯಾರು ಅದಾರನೇ ಈ ಜಗತ್ನ್ಯಾಗ? ಯಾಕ್ರಿ ಸಾಕನ್ನ? ಒಂದ್ ಹೊಲ ಬಂಗಾರದ್ದು ಐತಂದ್ರೆ ಇನ್ನೊಂದ್ ಹೊಲ ಬಂಗಾರದ್ದಾಗ್ಲಿ ಅನ್ನೋವನ, ಒಂದ್ ಅಂಗಡಿ ಐತಂದ್ರೆ ಎರಡ್ ಅಂಗಡಿ ಆಗ್ಲಿ ನಾವು, ಒಂದ್ ಹೊಲ ಐತಂದ್ರೆ ಎರಡ್ ಹೊಲ ಮೂರ್ ಹೊಲ ಆಗ್ಲಿ, ಆಸೆಗೆ ಅಳತಿನೇ ಇಲ್ಲ. ಅದಕ್ಕಂತಾರ ಈ ಮನುಷ್ಯ ಹೆಂಗ ಸಂಪತ್ತ ಬರ್ಕೊಂತ ಹೊಕ್ಕೈತಿ ಹಂಗ ಆಸೆ ಬೆಳ್ಕೊಂತ ಹೊಕ್ಕೈತಿ ಅಂತ. ಸಾಕಣ್ಣು ಗುಣ ಬರ್ಬೇಕಲ್ಲ. ಅವ ಅಂದ, ಏ ಮೂಸಾ ಪೈಗಂಬರ, ನನಗ ಸಂಪತ್ ಬಾಳ ಆಗೈತಿ, ನನ್ನ ಸಾಕಂತ ಹೇಳ್ತಿ, ಸಂಭಾಳಿಸುವ ಶಕ್ತಿ ಇಲ್ಲ ನನಗ. ಹಂಗಾದ್ರೆ ನಿನಗೆ ಸಾಕಾದ್ರ ನಾಶುಕ್ರಿ ಮಾಡ, ನಾಶುಕ್ರಿ ಅವೇನ್ ಕೊಟ್ಟಾನ್ ಬಿಡು ಅಂತ ಅನ್ನು ನೀನು. ಅವ ಇಷ್ಟೆಲ್ಲ ಕೊಟ್ಟವಂಗ ನಾನು ಹೆಂಗ ಅನ್ಬೇಕು? ಆ ಟೈಮ್ನ್ಯಾಗ ದಾಳಂಬ್ರಿ ಹಣ್ಣು ತಿನ್ನಾಕತ್ತಿದ್ನಂತ. ಏನ್ ತಿನ್ನಾಕತ್ತಿದ್ದ? ದಾಳಂಬ್ರಿ ಹಣ್ಣು. ಅವ ಈ ನಾನು ಇಷ್ಟೆಲ್ಲ ಕೊಟ್ಟವನ್ನ ಸ್ಮರಿಸುವುದಿಲ್ಲ, ಅವನ ಉಪಕಾರಿಗಿಡಿತನ ಮಾತಾಡ್ಲಿ. ಆಶ್ಚರ್ಯನಾಗಿ ಕೈಯಾಗಿನ ಹಣ್ಣು ಕೆಳಗ್ ಬಿದ್ದು ಬಿಡ್ತದ. ಅದು ಹೆಂಗ್ ಬಿತ್ತು, ಅವು ಏನ್ ದಾಳಂಬ್ರಿ ಬೀಜ ಇದ್ವಲ್ಲ, ಒಂದೊಂದು ಮುತ್ತು ರತ್ನ ಆದವು. ಮತ್ತ ಯಾಕ ಅವನಿಗೆ ಕೃತಜ್ಞತೆ ಭಾವನೆ ಇತ್ತು ಒಳಗ ಹೃದಯದಾಗ. ಒಬ್ಬ ಫಕೀರ್ ಬಂದ, ಏ ಮೋಸ ಪೈಗಂಬರ, ಬಾಳ ಬಡತನ ಐತ್ ನನಗ, ನನಗೊಟ್ಟು ಶ್ರೀಮಂತಿಕೆ ಕೊಡು ಅಂತ ಕೇಳ್ರಿ. ಮೋಸ ಪೈಗಂಬರ ಅಲ್ಲಾನ್ ಕೇಳ್ತಾರ, ಎಲ್ಲ ಇವ ಬಡವ ಶ್ರೀಮಂತಿಕೆ ಕೇಳ್ತಾನ, ಆ ಶ್ರೀಮಂತ ಸಾಕಣ್ಣಕತ್ತಾನ. ಅಲ್ಲ ಅಂದ, ಆ ಸಾಕಣ್ಣ ಅವಂಗ ನಾಶುಕ್ರಿ ಮಾಡಂತ ಹೇಳ್ರಿ. ಅವಂಗ ಏನ್ ಪರಿಸ್ಥಿತಿ ಇಟ್ಟೇನಿಲ್ಲ ಬಡವ ಫಕೀರ್ಗ, ಅವಂಗ ಶುಕ್ರ ಅದ ಮಾಡಕ್ ಹೇಳ್ರಿ ಅಂತ. ಇಬ್ಬರಿಗೂ ಈ ಪ್ರಶ್ನೆ ಇಟ್ರು, ನೀ ನಾಶುಕ್ರಿ ಮಾಡು, ನೀನೇನೈತ್ ನೋಡು ಶುಕ್ರ ಗುಜಾರ್ ಆಗ, ಅಂದ್ರ ಕೃತಜ್ಞತೆ ಭಾವನೆ ತೋರು ಅಂದಾಗ ಏ ಆ ಫಕೀರ್ ಅಂತಾನ, ಏನ್ ಕೊಟ್ಟಾನಂತೂ ಉಪಕಾರ ಸಲ್ಲಿಸ್ಬೇಕ್ರಿ ಅವಂದು. ಇಷ್ಟಂದ ಒಂದ್ ಗಾಳಿ ಬಿಡ್ತಿ, ಆ ಗಾಳಿ ಬಿಟ್ಟು ಉಳಿಕೆ ಮೈ ಮ್ಯಾಗ ಒಂದ್ ಲುಂಗಿತ್ತು, ಅದು ಹಾರಿ ಹೋಗ್ಬಿಡ್ತಿ. ಕೊಟ್ಟದ್ರ ಮೇಲೆ ತೃಪ್ತಿಯಾಗುವ ಗುಣ ಬೇಕು, ಇದ್ದವನ ಕಡೆಗೆ ಕೊಡು ಗುಣ ಬೇಕು, ಇದ್ದವನ ಕಡೆಗೆ ಕೊಡು ಗುಣ ಬೇಕು. ಕೊಡಬೇಕಾದರೂ ಕೂಡ ಇದು ಒಂದು ಪರೀಕ್ಷಾ ಐತಿ. ಇಸ್ಲಾಂ ಧರ್ಮದೊಳಗ ನಮಾಜನ್ನ ಕುರಿತು ಏಳುವರೆ ನೂರು ಜಗದಾಗ ಹೇಳಿದ್ರ ಎಂಬತ್ತಾರು ಜಗದೊಳಗ ದಾನ ಅನ್ನುವಂಥದ್ದನ್ನ ಹೇಳ್ಯಾರ. ವಾತು ಸಲಾತ್ ವಾತು ಜಕಾತ್, ನಮಾಜನ್ನ ಅಂದ್ರ ಪ್ರಾರ್ಥನೆಯನ್ನ ಮಾಡಿರಿ, ದಾನವನ್ನ ಮಾಡಿರಿ. ಅದು ದಾನ ಅಂದ್ರೆ ಎಷ್ಟು? ಬಹಳಷ್ಟಲ್ಲ, ಸ್ವಲ್ಪ.
ಹೆಂಗ ಸ್ವಲ್ಪಪ್ಪ ಅಂತ ಕೇಳಿದ್ರ, ಹಂಗಲ್ಲಾನು ಕೂಡ ಗಳಿಸ್ಬೇಕಂದ್ರ ಸಾಕಷ್ಟು ಗಳಿಸ್ರಿ, ಬಳಸಬೇಕಾದ್ರ ನೋಡಿ ನೋಡಿ ಬಳಸ್ರಿ. ಹೆಂಗ ಬಳಸ್ರಿ ಅಂದ್ರೆ ಜಮ್ ಜಮ್ಮದ ನೀರ್ ಬಳಸ್ದಂಗ ಬಳಸ್ರಿ, ತೀರ್ಥದಂಗ ಬಳಸ್ರಿ. ತೀರ್ಥದ ನೀರ್ ಎಷ್ಟು ಕೊಡ್ತಾರ? ಕೊಡಗಟ್ಲೆ ಸುರ್ತಾರನ? ಯಾಕ್ರಿ ಸುರುವುದಿಲ್ಲ. ಹೆಂಗ್ ಕೊಡ್ತಾರ? ಚಮಚಾದಾಗ ತಗೋರ್ಪ ತಗೋರ್ಪ ತಗೋ ಅಂತ. ಹಂಗ ದಾನ ಮಾಡ್ರಿ ಅಂತ ಹೇಳ್ತೈತ್ ಕುರಾನ್. ನಲ್ವತ್ತು ರೂಪಾಯಿಗೆ ಒಂದ್ ರೂಪಾಯಿ ದಾನ ಮಾಡ್ರಿ, ನೂರು ರೂಪಾಯಿಗೆ ಎರಡೂವರೆ ರೂಪಾಯಿ. ನೀವು ತಿಂದು ಉಂಡು ಉಳಿದು ರೊಕ್ಕ ಏನೈತಲ್ಲ ಒಂದ್ ವರ್ಷ ಆದ ನಂತರ ಅದ್ರಾಗ ಬಡವರದು ಪಾಲೈತಿ ಅನ್ನುವುದನ್ನ ಮರಿಬೇಡ. ಹ್ಮ್ ಆದ್ರ ಕೊಡದ ಇರಾಕ್ ಹೋಗ್ಬೇಡ, ಕೊಡಬೇಡ, ಕೊಡದ ಇರಬೇಡ, ಧರ್ಮ ಬಿಡಬೇಡ. ಕೊಡಬೇಡ ಅಂದ್ರೆ ಎಲ್ಲಿ ಕೊಡಬೇಡ? ಎಲ್ಲಿ ಏನೈತ್ ನೋಡು, ಅವ ತಗೊಳಾಕ ಯೋಗ್ಯ ಇರುವುದಿಲ್ಲ, ಅಲ್ಲಿ ಕೊಡಾಕ ಹೋಗ್ಬೇಡ. ಇದು ಐತಿ ಮತ್ತ ಸಿಕ್ ಸಿಕ್ಕಲ್ಲಿನ ಕೊಡಂಗಿಲ್ಲ. ನೀಡಿ ನೀಡಿ ಕೆಟ್ಟಿರೋ ನಿಜವನ್ನರಿಯದೆ, ಮಾಡಿ ಮಾಡಿ ಕೆಟ್ಟಿರೋ ಮನವಿಲ್ಲದೆ. ನೀಡ್ಬೇಕಂದ್ರೂ ಕೂಡ ಯೋಗ್ಯತೆ ಇದ್ದವ್ರಿಗೇನೆ ನೀಡ್ಬೇಕು. ಒಬ್ಬೊಬ್ಬರು ಶ್ರೀಮಂತರಿದ್ದವ್ರು ತಗೊಂತಿರ್ತಾರ, ಎಲ್ಲ ದುಡಿಯೋರು ಇದ್ದಾಗಲೂ ಕೂಡ ತಗೊಂತಾರ. ಅಂತವ್ರಿಗೆ ಕೊಡಬೇಡ್ರಿ. ನಿರ್ಗತಿಕರಿಗೆ, ಅನಾಥರಿಗೆ, ದರಿದ್ರರಿಗೆ, ಯತೀಮ್ ಮಕ್ಕಳಿಗೆ, ವಿಧವೆಯಾದಂಥವರಿಗೆ, ಏನು ದುಡಿಲಿಕ್ಕೆ ತಾಕತ್ತಿರುವುದಿಲ್ಲ ಅಂಥವ್ರನ್ನ ಹುಡುಕಿ ಹುಡುಕಿ ಕೊಡ್ರಿ. ನೀವು ಪುಣ್ಯ ಪಡ್ಕೋಬೇಕಂದ್ರ, ಇಲ್ಲ ಅಂತಂದ್ರೆ ನೀಡಿ ನೀಡಿ ಕೆಡ್ತೀರಿ. ಮಧ್ಯಾಹ್ನದ ಬಿಸಿಲಿನೊಳಗೆ ದೀಪ ಹಚ್ಚಿದ್ರ ಏನ್ ಲಾಭ ಐತಿ? ಮಧ್ಯಾಹ್ನದಾಗ ಈಗ ದೀಪ ಹಚ್ಚಿದ್ರ ಏನ್ ಲಾಭ ಐತಿ ಹೇಳ್ರಿ? ಅದನ್ನ ಕತ್ತಲದಾಗ ಹಚ್ಚ್ರಿ, ಲಾಭ ಆಕೈತಿ. ಹಂಗ ದಾನ ಮಾಡುವುದಾದ್ರೆ ಯಾರು ದಾನಕ್ಕಾಗಿ ಯೋಗ್ಯರದಾರೋ ಅಂಥವ್ರಿಗೆ ದಾನ ಕೊಡ್ರಿ.